ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಮದುವೆ, ಫಂಕ್ಷನ್, ಹಬ್ಬಗಳು ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಒಳ್ಳೆ ಸೀರೆಗಳು ಎಲ್ಲ ಒಂದೇ ಕಡೆನೇ ಸಿಗುತ್ತವೆ ಫ್ರೆಂಡ್ಸ್. ಸೀರೆ ಎಲ್ಲ ಥರದ್ದವು ಕಮ್ಮಿ ರೇಟಿಂದ ಹಿಡಿದು ಜಾಸ್ತಿ ರೇಟ್ವರೆಗೂ ಸಿಗ್ತವೆ ಸೀರೆಗಳೆಲ್ಲ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನು, ಬಡವ್ರಿಗೆ ಆಗಿರ್ಬೋದು, ಶ್ರೀಮಂತರಿಗೆ ಆಗಿರ್ಬೋದು, ಯಾರು ಬೇಕಾದರೂ ತಗೋಬೋದು ಸೀರೆ ಇಲ್ಲಿ. ಅಂಥ ಸೀರೆಗಳು ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ. ನೀವೊಂದ್ಸಲಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗ್ತವೆ. ಇಷ್ಟೊತ್ತು ವೀಡಿಯೋ ಎಲ್ಲ ಹೇಳ್ತಾ ಇದ್ದೀನಿ, ಅಡ್ರೆಸ್ ಹೇಳಿಲ್ಲ ಅನ್ಕೊಂತೀರಾ? ಅಡ್ರೆಸ್ ಹೇಳ್ತೀನಿ ನೋಡಿ. ತುಮಕೂರು ಜಿಲ್ಲೆ ಸಿರಾ ತಾಲೂಕು, ಸಿರಾದಲ್ಲಿ ದೊರೆಯುತ್ತವೆ ಫ್ರೆಂಡ್ಸ್ ಇವು ಸೀರೆ. ಅವರು ರೀಸೆಂಟಾಗಿ ಬಂದವ್ರೆ, ಇಲ್ಲೇ ಇರೋದಿಲ್ಲ ಅವರು, ಒಂದು 3-4 ತಿಂಗಳು ಇರ್ಬೋದು ಅಷ್ಟೇ. ನೋಡಿ, ಸಿರಾದಲ್ಲಿ ಎಲ್ಲಿ ಅಡ್ರೆಸ್ ಅಂತ ಕೇಳಬಹುದು ನೀವು. ದುರ್ಗಮ್ಮ ಗುಡಿ, ಗಣೇಶನ ಚೌಟ್ರಿ, ದುರ್ಗಮ್ಮ ಗುಡಿ ಹತ್ರ ಗಣೇಶನ ಚೌಟ್ರಿ ಇದೆ, ಅಲ್ಲಿ ಚೌಟ್ರಿಯಾಗಿ ಇಟ್ಕೊಂಡವ್ರೆ ಇವರು ಸೀರೆಗಳು. ಯಾರಿಗಾದ್ರೂ ಇಷ್ಟ ಆದರೆ ಬಂದು ತಗೊಳ್ಳಿ. ನಾವೇನು ಪ್ರಮೋಷನ್ಗೋ ಮತ್ತೊಂದಕ್ಕೋ ಏನು ಮಾಡ್ತಿಲ್ಲ, ನಾವೇನೋ ನಮಗೆ ಇಷ್ಟ ಆಯಿತು, ಹಂಗಾಗಿ ಎಲ್ಲರಿಗೂ ಎಲ್ಪ್ ಆಗಲಿ ಅಂತಂದು ಹೇಳ್ತಾ ಇದ್ವಿ ಅಷ್ಟೇ. ನೋಡಿ, ನಿಮ್ಗೆ ಯಾವ ಡಿಸೈನ್ ಬೇಕೋ, ಯಾವ ಕಲರ್ ಬೇಕೋ, ಇವಾಗ ಒಂದೊಂದು ಡಿಸೈನ್ ತಗೋಬೇಕಂದ್ರೆ ಒಂದೊಂದು ಕಡೆಗೆ ಹೋಗ್ತೀವಿ, ಇಲ್ಲ ಆಗಿಲ್ಲ. ಎಲ್ಲ ಡಿಸೈನು ಎಲ್ಲ ಥರದ್ದವು ಇಲ್ಲೇ ಇದ್ದಾವೆ. ನೋಡಿ, ನೀವೇ ನೋಡ್ತಿರ್ಬೋದು, ಸೂಪರಾಗಿದ್ದಾವೆ ಮಾತ್ರ ಸೀರೆಗಳು, ಹೆಸ್ರಿಕ್ಕ ಮಾತೇ ಇಲ್ಲ, ಸಖತ್ತಾಗಿದ್ದಾವೆ ನೋಡಿ, ನೋಡ್ತಾ ಇರ್ಬೋದು ನೀವೇ. ನೋಡಿ, ಎಲ್ಲ ಥರದವು ಇದ್ದಾವೆ ಇಲ್ಲಿ ಸೀರೆ. ನೋಡಿ, ಜಾಸ್ತಿ ಗ್ರ್ಯಾಂಡಾಗಿರೋವು ಇದ್ದಾವೆ, ಸಿಂಪಲ್ ಆಗಿರೋವು ಇದ್ದಾವೆ. ನೋಡಿ, ಎಲ್ಲ ಒಂದೊಂದು ಟೇಬಲ್ ಮೇಲೆ ಜೋಡಿಸವ್ರೆ. ಇವಾಗ ಅಂಗಡಿಗಳಿಗೆ ಹೋದರೆ ಒಂದೊಂದೇ ತೆಗ್ಸಿ ಒಂದೊಂದೇ ತೆಗ್ಸಿ ನೋಡಬೇಕು. ಈಗ ಇಲ್ಲಿ ಆಗಿಲ್ಲ, ಎಲ್ಲ ಟೇಬಲ್ ಮೇಲೆ ಜೋಡಿಸವ್ರೆ, ಸಪ್ರೇಟಾಗಿ ಜೋಡಿಸವ್ರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಗೋಬೋದು. ನೋಡಿ, ಯಾವ್ದು ತಗೋಬೇಕೋ ಯಾವ್ದು ಬಿಡಬೇಕೋ ಅನ್ನಂಗೆ ಆಗುತ್ತೆ ಇಲ್ಲಿ ಮಾತ್ರ. ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ ಫ್ರೆಂಡ್ಸ್ ಮಾತ್ರ. ನೋಡಿ ನೋಡಿ, ನೋಡ್ತಾ ಇರ್ಬೋದು, ಸಖತ್ತಾಗಿದ್ದಾವೆ. ಇವರು ಕೊರಿಯರ್ ಮಾಡ್ತಾರೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾವು ಕೇಳಲಿಲ್ಲ, ಇವ್ರ ನಂಬರು ಕೇಳಿಲ್ಲ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಹಾಕಿ, ಬೇಕಾದರೆ ಇನ್ನೊಂದ್ಸಲಿ ಹೋಗಿ ವೀಡಿಯೋ ಮಾಡಿ ಇನ್ನೊಂದ್ಸಲಿ ಅವ್ರ ಹತ್ರ ಡೀಟೇಲೆಲ್ಲ ಕೇಳ್ತೀವಿ. ಯಾರಿಗಾದ್ರೂ ಇಷ್ಟ ಇದ್ದರೆ ಕೇಳಿ, ನಂಬರ್ ಹಾಕ್ತೀವಿ, ಅವ್ರ ಹತ್ರ ಎಲ್ಲ ಮಾತಾಡ್ತೀವಿ. ಎಲ್ಲ ಸುತ್ತಮುತ್ತ ಇರೋರು ಬಂದು ತಾಳ್ತಾರೆ. ಇವಾಗ ಜಾಸ್ತಿ ದೂರ ಇರ್ತಾರಲ್ಲ ಅಂಥವ್ರು ಬಂದು ತಾಳೋಕ್ಕಾಗಲ್ಲ. ಅವ್ರು ಯಾರಿಗಾದ್ರೂ ಇಷ್ಟ ಇದ್ದರೆ ಕೇಳಿ, ಕಮೆಂಟ್ ಹಾಕಿ, ಅವ್ರನ್ನೋಗಿ ಕೇಳ್ತೀವಿ ಕೊರಿಯರ್ ಮಾಡ್ತೀರಾ ಅಂತ. ಅವ್ರು ಮಾಡ್ತೀವಿ ಅಂತಂದರೆ ಹಾಕ್ತೀವಿ ವೀಡಿಯೋ. ಯಾರಿಗಾದ್ರೂ ಇಷ್ಟ ಇದ್ದರೆ ಕಮೆಂಟ್ ಹಾಕಿ. ಎಲ್ಲ ಕೆಲವರು ಹೆಣ್ಮಕ್ಳೆಲ್ಲ ಬಂದು ತಾಳ್ತಾಯಿದ್ರು ಆಗಲೇ. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ದೀವಿ.
ನೋಡಿ, ಚೆನ್ನಾಗಿದ್ದಾವೆ ಫ್ರೆಂಡ್ಸ್ ಮಾತ್ರ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಇದ್ದಾವೆ, ನೋಡ್ತಾ ಇರ್ಬೋದು. ನಾವು ಜಾಸ್ತಿ ರೇಟ್ ಏನು ಕೇಳಲಿಲ್ಲ. ರೇಟು ಅವ್ರನ್ನ ಕೇಳಿದ್ರೆ ಹೇಳ್ತಾರೆ, ನಾವು ರೇಟ್ ಕೇಳಲಿಲ್ಲ. ನೋಡಿ, ಹಿಂಗೆ ಟೇಬಲ್ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಜೋಡಿಸವ್ರೆ, ಸಪ್ರೇಟಾಗಿ ಜೋಡಿಸವ್ರೆಲ್ಲ. ನಮ್ಮ ಮನೆಯವ್ರು ಏನೋ ಹೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಟೇಬಲ್ ಮೇಲೆಲ್ಲ ಜೋಡಿಸವ್ರೆ ನೋಡಿ. ಸೀರೆಗಳೇ ಫ್ರೆಂಡ್ಸ್, ಎಲ್ಲ ಸೀರೆನೇ, ಇನ್ನೇನಿಲ್ಲ. ಅವ್ರ ಹತ್ರ ಪರ್ಮಿಷನ್ ತಗೊಂಡು ನಾವು ವೀಡಿಯೋ ಮಾಡ್ತಾ ಇರೋದು. ಅವರು ಹೇಳಿದ್ರು ಮಾಡ್ಕೊಳ್ಳಿ ಅಂತ. ನೋಡಿ, ಇದೇ ಮಾಲದು ಚೌಟ್ರಿ. ಇನ್ನೂ ಯಾರಿಗೂ ಗೊತ್ತಿಲ್ಲ, ಹಾಗಾಗಿ ಸ್ವಲ್ಪ ಜನ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಉಪಯೋಗ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಂಥ ವೀಡಿಯೋಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ.